ಒಂದು ಹಳ್ಳಿಯಲ್ಲಿ ಒಂದು ದೀನ ದರಿದ್ರ ಮಹಿಳೆ ವಾಸಿಸುತ್ತಿದ್ದಳು. ಅವಳು ದಿನವೂ ದೂರದ ನದಿಗೆ ಹೋಗಿ ನೀರು ತಂದು ಬದುಕುತ್ತಿದ್ದಳು. ಅವಳ ಬಳಿ ಎರಡು ಕುಂಭಗಳು, ಹಂಡಿಗಳು ಇದ್ದವು. ಒಂದು ಕುಂಭ ಸಂಪೂರ್ಣವಾಗಿದ್ದು, ಇನ್ನೊಂದು ಚೂರುಗೊಂಡಿತ್ತು. ಆ ಚೂರುಗೊಂಡ ಕುಂಭದಿಂದ ನೀರು ದಾರಿಯಲ್ಲಿ ಚಿಮ್ಮುತ್ತಿತ್ತು. ಆದರೂ ಅವಳು ಪ್ರತಿದಿನ ಆ ಕುಂಭಗಳನ್ನೇ ಬಳಸುತ್ತಿದ್ದಳು. ಸಂಪೂರ್ಣ ಕುಂಭ ಸದಾ ಗರ್ವದಿಂದ ನಿಂತಿತ್ತು. ಅದು ಹೇಳುತ್ತಿತ್ತು, ನಾನು ಸಂಪೂರ್ಣ, ನನ್ನೊಳಗೆ ನೀರು ಉಳಿಯುತ್ತದೆ. ಆದರೆ ಚೂರುಗೊಂಡ ಕುಂಭವು ದುಃಖದಿಂದ ತುಂಬಿತ್ತು. ಅದು ಯಾವಾಗಲೂ ತನ್ನ ಅಸಮರ್ಥತೆಯನ್ನು ಅಳುತ್ತಿತ್ತು. ನಾನು ಏಕೆ ಹುಟ್ಟಿದೆ, ನಾನು ಯಾವ ಕೆಲಸಕ್ಕೂ ಬಾರದವನು ಎಂದು ಬೇಸರಪಡುತ್ತಿತ್ತು. ಅದರಿಂದ ಅದು ಮನಸ್ಸಿಗೆ ದುಃಖ ನೀಡುತ್ತಿತ್ತು. ಒಂದು ದಿನ ಚೂರುಗೊಂಡ ಕುಂಭ ತನ್ನ ಮಾಲೀಕಳಿಗೆ ಮಾತಾಡಿತು. ಅಮ್ಮ, ನಿನಗೆ ನೋವಾಗದಿರಲಿ, ಆದರೆ ನಾನು ವ್ಯರ್ಥ. ನನ್ನಿಂದ ಅರ್ಧದಷ್ಟು ಮಾತ್ರ ನೀರು ತಲುಪುತ್ತದೆ. ಇನ್ನೂ ನನ್ನ ಚೂರುಗಳ ಕಾರಣ ನಾನು ನಾಚಿಕೆಗೀಡಾಗಿದ್ದೇನೆ. ನೀನು ನನ್ನನ್ನು ಬದಲಾಯಿಸಿದರೆ ನಿನಗೆ ಉತ್ತಮ. ಅದರ ಕಣ್ಣು ನೀರಿನಿಂದ ತುಂಬಿತ್ತು. ಮಹಿಳೆ ನಗುತ್ತಾ ಆ ಕುಂಭಕ್ಕೆ ಹೇಳಿದಳು, ಪ್ರಿಯ ಕುಂಭ, ನಿನಗೆ ಗೊತ್ತಾ, ನೀನು ನಿಜವಾಗಿಯೂ ವಿಶೇಷ. ಕುಂಭ ಆಶ್ಚರ್ಯದಿಂದ ಕೇಳಿತು, ನಾನು ವಿಶೇಷವೇ? ಮಹಿಳೆ ಹೇಳಿದಳು, ಹೌದು, ನೀನು ನನಗೆ ನೆರವಾಗಿದ್ದೀಯ. ಕುಂಭ ಇನ್ನಷ್ಟು ಕುತೂಹಲಗೊಂಡಿತು. ಅವಳು ನಗುತ್ತಾ ಉತ್ತರಿಸಿದಳು, ನಾಳೆ ನದಿಗೆ ಬಾ, ನೋಡುತ್ತೀಯ. ಮರುದಿನ ಅವಳು ನದಿಗೆ ಹೋಗುವ ದಾರಿಯಲ್ಲಿ ನಿಧಾನವಾಗಿ ನಡೆಯುತ್ತಿದ್ದಳು. ಚೂರುಗೊಂಡ ಕುಂಭ ತನ್ನ ಚಿಮ್ಮುವ ನೀರಿನಿಂದ ದುಃಖಪಟ್ಟಿತ್ತು. ಆದರೆ ದಾರಿಯ ಬದಿಯಲ್ಲಿ ಅದೊಂದು ಅದ್ಭುತ ಗಮನಿಸಿತು. ಅಲ್ಲಿ ಹಲವಾರು ಸುಂದರ ಹೂಗಳು ಅರಳಿದ್ದವು. ಅವುಗಳು ಕುಂಭದಿಂದ ಚಿಮ್ಮಿದ ನೀರಿನಿಂದ ಬೆಳೆದಿದ್ದವು. ಕುಂಭದ ಕಣ್ಣುಗಳಲ್ಲಿ ಆಶ್ಚರ್ಯ ತುಂಬಿತು. ಮಹಿಳೆ ಕುಂಭಕ್ಕೆ ಹೇಳಿದಳು, ನೀನು ನೋಡಿದ್ದೀಯಾ? ನೀನು ಚಿಮ್ಮಿಸಿದ ನೀರು ಈ ಹೂಗಳನ್ನು ಬೆಳಗಿಸಿದೆ. ನಾನು ಆ ಹೂಗಳನ್ನು ತೆಗೆದು ನನ್ನ ಮನೆ ಅಲಂಕರಿಸುತ್ತೇನೆ. ಅವು ನನ್ನ ಜೀವನಕ್ಕೆ ಸಂತೋಷ ತರುತ್ತವೆ. ನೀನು ವ್ಯರ್ಥನಲ್ಲ, ನೀನು ಸೃಷ್ಟಿಕರ್ತ. ಕುಂಭ ಸಂತೋಷದಿಂದ ಕಂಗೊಳಿಸಿತು. ಸಂಪೂರ್ಣ ಕುಂಭ ಇದನ್ನು ನೋಡಿ ಅಚ್ಚರಿಪಟ್ಟಿತು. ಅದು ತನ್ನನ್ನು ಶ್ರೇಷ್ಠವೆಂದುಕೊಂಡಿತ್ತು. ಆದರೆ ಅದು ಹೂಗಳನ್ನು ಬೆಳೆಸಲಿಲ್ಲ. ಚೂರುಗೊಂಡ ಕುಂಭ ಮಾತ್ರ ದಾರಿಯಲ್ಲಿ ಜೀವ ಕೊಟ್ಟಿತು. ಅದರ ಅಸಮರ್ಪಕತೆ ಮೌಲ್ಯವಾಯಿತು. ಇದು ದೊಡ್ಡ ಪಾಠವಾಯಿತು. ಕುಂಭ ಅರಿತುಕೊಂಡಿತು, ತನ್ನ ಚೂರುಗಳೇ ಅದರ ಶಕ್ತಿ. ಅವುಗಳಿಂದ ಇತರರಿಗೆ ಸುಖ ಸಿಕ್ಕಿತ್ತು. ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಒಂದು ಕಾರಣವಿದೆ. ಪೂರ್ಣತೆಯಲ್ಲ, ಅಪೂರ್ಣತೆಯೇ ಮೌಲ್ಯವಾಗಬಹುದು. ಅದರಿಂದ ಆತ್ಮವಿಶ್ವಾಸ ತುಂಬಿತು. ಕುಂಭ ತನ್ನನ್ನು ಶ್ರೇಷ್ಠವೆಂದುಕೊಂಡಿತು. ಮಹಿಳೆ ಪ್ರತಿದಿನ ಹೂಗಳನ್ನು ಕಿತ್ತು ಮನೆ ಅಲಂಕರಿಸುತ್ತಿದ್ದಳು. ಅದು ಅವಳಿಗೆ ಶಾಂತಿ ಮತ್ತು ಆನಂದ ತರುತ್ತಿತ್ತು. ಅವಳ ಅತಿಥಿಗಳು ಆ ಹೂಗಳನ್ನು ನೋಡಿ ಮೆಚ್ಚುತ್ತಿದ್ದರು. ಅವರು ಕೇಳುತ್ತಿದ್ದರು, ಇಷ್ಟು ಸುಂದರ ಹೂಗಳು ಎಲ್ಲಿಂದ ಬರುತ್ತವೆ? ಮಹಿಳೆ ನಗುತ್ತಾ ಚೂರುಗೊಂಡ ಕುಂಭವನ್ನು ತೋರಿಸುತ್ತಿದ್ದಳು. ಅದರ ಕಣ್ಣುಗಳಲ್ಲಿ ಗರ್ವ ಹೊಳೆಯುತ್ತಿತ್ತು.
ಈ ಕಥೆ ಹಳ್ಳಿಯಲ್ಲೆಲ್ಲ ಹರಡಿತು. ಜನರು ತಮ್ಮ ಅಪೂರ್ಣತೆಗಳನ್ನು ಮರೆತರು. ಅವರು ಅರಿತುಕೊಂಡರು, ಪ್ರತಿಯೊಬ್ಬರಲ್ಲೂ ವಿಶೇಷತೆ ಇದೆ. ಅಪೂರ್ಣತೆ ಎಂದರೆ ದುರ್ಬಲತೆ ಅಲ್ಲ, ಅದು ಬೇರೆ ರೀತಿಯ ಶಕ್ತಿ. ಅದು ಜೀವನವನ್ನು ಅರ್ಥಪೂರ್ಣವಾಗಿಸುತ್ತದೆ. ಹಳ್ಳಿಯ ಮಕ್ಕಳು ಈ ಕಥೆಯಿಂದ ಪ್ರೇರಿತರಾದರು. ಅವರು ತಮ್ಮ ತಪ್ಪುಗಳನ್ನು ಶಾಪವೆಂದುಕೊಳ್ಳುವುದನ್ನು ನಿಲ್ಲಿಸಿದರು. ನಮ್ಮಲ್ಲೂ ಒಂದು ಮೌಲ್ಯವಿದೆ ಎಂದು ನಂಬಲು ಪ್ರಾರಂಭಿಸಿದರು. ಅವರು ತಮ್ಮ ಕನಸುಗಳನ್ನು ಹೆದರದೆ ಹಿಂಬಾಲಿಸಿದರು. ಹಳ್ಳಿಯ ಜೀವನ ಬದಲಾವಣೆ ಕಂಡಿತು. ಅದು ಚೂರುಗೊಂಡ ಕುಂಭದ ಕೊಡುಗೆ. ಒಂದು ದಿನ ಸಂಪೂರ್ಣ ಕುಂಭ ದುಃಖದಿಂದ ಕೇಳಿತು, ನಾನು ನೀರನ್ನು ಉಳಿಸುತ್ತೇನೆ, ಆದರೂ ನನ್ನನ್ನು ಯಾರೂ ಮೆಚ್ಚುವುದಿಲ್ಲ. ಮಹಿಳೆ ನಗುತ್ತಾ ಹೇಳಿದಳು, ನೀನು ನನಗೆ ಅಗತ್ಯ, ನೀನು ಮನೆಗೆ ನೀರು ತರುತ್ತೀಯ. ಆದರೆ ಚೂರುಗೊಂಡ ಕುಂಭವು ತನ್ನದೇ ರೀತಿಯಲ್ಲಿ ವಿಶೇಷ. ಅದು ಇಬ್ಬರಲ್ಲಿಯೂ ಸಮಾನ ಮೌಲ್ಯವಿದೆ ಎಂದು ತಿಳಿಸಿತು. ಈ ಪಾಠವು ಹಳ್ಳಿಯ ಜನರ ಬದುಕಿಗೆ ಬೆಳಕು ನೀಡಿತು. ಅವರು ಒಬ್ಬರನ್ನೊಬ್ಬರು ಗೌರವಿಸಲು ಕಲಿತರು. ಯಾರು ದುರ್ಬಲರು, ಯಾರು ಶಕ್ತಿಶಾಲಿಗಳು ಎಂಬ ವ್ಯತ್ಯಾಸ ಇಲ್ಲದಾಯಿತು. ಎಲ್ಲರಲ್ಲಿಯೂ ಮೌಲ್ಯವಿದೆ ಎಂಬ ಅರಿವು ಮೂಡಿತು. ಹಳ್ಳಿ ಒಗ್ಗಟ್ಟಿನಿಂದ ಬದುಕಲು ಪ್ರಾರಂಭಿಸಿತು. ಇದು ದೊಡ್ಡ ಬದಲಾವಣೆ. ಚೂರುಗೊಂಡ ಕುಂಭ ತನ್ನ ಜೀವನದಲ್ಲಿ ಗರ್ವಪಟ್ಟಿತು. ಅದು ತನ್ನ ಅಸಮರ್ಪಕತೆಯನ್ನು ಶಾಪವೆಂದು ನೋಡಲಿಲ್ಲ. ಅದು ತನ್ನ ಚಿಮ್ಮುವ ನೀರನ್ನು ಆಶೀರ್ವಾದವೆಂದು ಕಂಡಿತು. ಅದರ ಚೂರುಗಳು ಸುಂದರ ಹೂಗಳನ್ನು ಬೆಳೆಸಿದ್ದವು. ಅದು ತನ್ನದೇ ರೀತಿಯಲ್ಲಿ ಪೂರ್ಣವಾಯಿತು. ಅದರ ಕಥೆ ಎಲ್ಲರಿಗೂ ಪ್ರೇರಣೆಯಾಯಿತು. ಹಳ್ಳಿಯ ಹಿರಿಯರು ಮಕ್ಕಳಿಗೆ ಸದಾ ಹೇಳುತ್ತಿದ್ದರು, ಚೂರುಗೊಂಡ ಕುಂಭದ ಪಾಠವನ್ನು ಮರೆಯಬೇಡಿ. ನಿಮ್ಮ ದೋಷಗಳು ನಿಮ್ಮ ಶಕ್ತಿಯಾಗಬಹುದು. ಯಾವುದೇ ತಪ್ಪು ಜೀವನವನ್ನು ನಾಶಮಾಡುವುದಿಲ್ಲ. ನೀವು ಹೇಗೆ ಬಳಸುತ್ತೀರಿ ಎಂಬುದೇ ಮುಖ್ಯ. ಇದು ಪಾಠವಾಗಿ ಹಳ್ಳಿಯ ಸಂಪ್ರದಾಯವಾಯಿತು. ಹಳ್ಳಿಯ ಪ್ರತಿಯೊಬ್ಬರೂ ಚೂರುಗೊಂಡ ಕುಂಭವನ್ನು ಗೌರವಿಸಿದರು. ಅವರು ಅದರ ಪಕ್ಕದಲ್ಲಿ ಹೂಗಳನ್ನು ನೆಟ್ಟು ಬೆಳೆಸಿದರು. ಅದರ ಸುತ್ತಲೂ ಸುಂದರ ತೋಟ ನಿರ್ಮಿಸಲಾಯಿತು. ಜನರು ಅಲ್ಲಿಗೆ ಬಂದು ಶಾಂತಿ ಅನುಭವಿಸುತ್ತಿದ್ದರು. ಅದು ಹಳ್ಳಿಯ ಪ್ರಸಿದ್ಧ ಸ್ಥಳವಾಯಿತು. ಚೂರುಗೊಂಡ ಕುಂಭದ ಹೆಸರೇ ಇತಿಹಾಸವಾಯಿತು. ಒಂದು ದಿನ ಹಳ್ಳಿಗೆ ಅತಿಥಿ ಬಂದನು. ಅವನು ಆ ಹೂಗಳನ್ನು ನೋಡಿ ಆಶ್ಚರ್ಯಪಟ್ಟನು. ಇಷ್ಟು ಸುಂದರ ತೋಟವನ್ನು ಹೇಗೆ ಬೆಳೆಸಿದಿರಿ ಎಂದು ಕೇಳಿದನು. ಹಳ್ಳಿಯವರು ನಗುತ್ತಾ ಚೂರುಗೊಂಡ ಕುಂಭವನ್ನು ತೋರಿಸಿದರು. ಅವರು ಅದರ ಕಥೆಯನ್ನು ಹೇಳಿದರು. ಅತಿಥಿಯ ಕಣ್ಣುಗಳಲ್ಲಿ ಭಕ್ತಿ ತುಂಬಿತು. ಅತಿಥಿ ಹೇಳಿದನು, ಈ ಕಥೆ ಎಲ್ಲರಿಗೂ ಪಾಠ. ನಾವು ನಮ್ಮ ತಪ್ಪುಗಳನ್ನು ಶಾಪವೆಂದುಕೊಳ್ಳಬಾರದು. ಅವು ನಮ್ಮನ್ನು ವಿಶೇಷವಾಗಿಸುತ್ತವೆ. ಹಳ್ಳಿಯವರು ತಲೆದೂಗಿದರು. ಅವರು ಆ ಮಾತುಗಳನ್ನು ಹೃದಯದಲ್ಲಿ ಉಳಿಸಿಕೊಂಡರು. ಅದು ಅವರ ಜೀವನದ ಭಾಗವಾಯಿತು.
ಚೂರುಗೊಂಡ ಕುಂಭ ಸಂತೋಷದಿಂದ ಹೊಳೆಯಿತು. ಅದು ತನ್ನನ್ನು ವ್ಯರ್ಥವೆಂದುಕೊಂಡ ದಿನಗಳನ್ನು ನೆನೆಸಿಕೊಂಡಿತು. ಆದರೆ ಈಗ ಅದು ಎಲ್ಲರಿಗೂ ಮಾದರಿಯಾಯಿತು. ಅದರ ಜೀವನ ಬದಲಾಯಿತು. ಅದು ತನ್ನ ನಿಜವಾದ ಉದ್ದೇಶವನ್ನು ಕಂಡುಕೊಂಡಿತು. ಅದರ ಬೆಳಕು ಶಾಶ್ವತವಾಯಿತು. ಸ್ನೇಹಿತರೆ, ಈ ಚೂರುಗೊಂಡ ಕುಂಭದ ಕಥೆ ನಮಗೆ ಹೇಳುವುದು ಏನೆಂದರೆ, ನಮ್ಮ ಅಪೂರ್ಣತೆಗಳೇ ನಮ್ಮ ಶಕ್ತಿಯಾಗಬಹುದು. ಪ್ರತಿಯೊಬ್ಬರಲ್ಲೂ ಒಂದು ವಿಶೇಷ ಮೌಲ್ಯ ಅಡಗಿದೆ. ನಾವು ಅದನ್ನು ಅರಿತು ಬದುಕಿದರೆ ಜೀವನ ಅರ್ಥಪೂರ್ಣವಾಗುತ್ತದೆ. ನಾವು ಚೂರುಗಳಲ್ಲ, ಹೂಗಳನ್ನು ಬೆಳಗಿಸುವ ಶಕ್ತಿ. ಅದೇ ನಿಜವಾದ ಸಾಧನೆ.